ಹೆಂಗೋ ಹುಡಿಕೊಂಡು ಆ ಹೋಟ್ಲ್ ತಕ ಹೋಗಿದ್ಕೆ ಒಂದೆರಡು ಮೂಸರೆ ಏನೋ ತೊಳೆಯಮ್ಮ ಅಂತ ಹೇಳಿ ಆ ಅಣ್ಣಯ್ಯ ತೊಳಸ್ತು. ತೊಳೆದಿಕ್ಕೆ ಒಂದಿಟ್ಟು ಊಟನೂ ಕೊಟ್ಟು ಹೆಚ್ಚಾಗಿರೋ ಪಕಡನೂ ಕೊಟ್ಟು ಕಳಿಸ್ತು. ಹಂಗೆ ಒಂದ್ ಇಪ್ಪತ್ತು ರೂಪಾಯಿ ದುಡ್ಡುನು ಕೊಟ್ಟೈತಿ. ಹೆಂಗೋ ಪರವಾಗಿಲ್ಲ, ದಿನಾನ ಬಾರಮ್ಮ ಅಂತ ಬೇರೆ ಹೇಳೈತಿ. ದಿನ ಹೋದ್ರೆ ಎದತ್ನಾಗ ಊಟನೂ ಸಿಗುತ್ತೆ, ಒಂದಿಷ್ಟು ಒಂದ್ ಇಪ್ಪತ್ತು ರೂಪಾಯಿ ದುಡ್ಡುನು ಕೊಡುತ್ತೆ. ಹ್ಮ್ ಹೆಂಗೋ ಪಕಡ ಹೆಚ್ಚಾಗಿರುವಂತ ಎಲ್ಲ ಕೊಟ್ಟೈತಿ. ಇವನ್ನೆಲ್ಲ ತಿಂದು ನೀರು ಕುಡಿದ್ರೆ ಸಾಕು, ರಾತ್ರಿಗೆ ಏನಾನ ಒಂದ್ ಸ್ವಲ್ಪ ನೋಡ್ಕೊಂಡ್ರೆ ಆಯ್ತು. ಹ್ಮ್ ಹೆಂಗೋ ಅತ್ಲಾಗೆ ಆ ಮನೆಯಾಳ ಹೇಳಿ ತರಕಾರಿ ಮಾಡ್ತಾಳಂತೆ, ತರಕಾರಿನ. ಹಾ, ತರಕಾರಿ ವ್ಯಾಪಾರ ಏನು ಇದೇನು ಬಂಗಾರದ ವ್ಯಾಪಾರ ಅನ್ಕೊಬಿಟ್ಟವಳೆ. ಮಾಡ್ದೆ ಇರ್ಕೇನೆ ಲಾಭ ಬರಕ್ಕೆ. ಹಾ, ಈ ಮೂರ್ ದಿವಸದಿಂದ ಮಾರ್ತಾ ಇದ್ದಾಳೆ, ತಂದಿರೋ ತರಕಾರಿ ಮುಗ್ಯಂಗೆ ಇಲ್ಲ. ಹಾ, ಬಿಸ್ಲಾಗ ಹೊತ್ಕೊಂಡು ಮಾರ್ಬೇಕು, ಮಾರ್ಲಿಕ್ಕೆ ಗೊತ್ತಾಗುತ್ತೆ. ಹಾ, ಬರ್ಬೇಕಾಗಿತ್ತಲ್ಲ ಈಟತ್ತಿಗೆ ತರಕಾರಿ ಮಾರ್ಕೊಂಡು, ಯಾಕೋ ಬಂದಿಲ್ಲ ಮೇಡಮ್ ಅವರು. ಹಾ, ತರಕಾರಿ ಖರ್ಚಾಗಿಲ್ವೇನೋ ಅದಕ್ಕೆ ತಿರುಗ್ತಾ ಇದ್ದಾರೆ. ಈ ಊರ್ ಬಿಟ್ಟು ಪಕ್ಕದೂರ್ಗೆ ಹೋಗಿರ್ಬೋದೇನೋ ತರಕಾರಿ ಮಾರಕ್ಕೆ. ಹ್ಮ್ ನಂದೇ ವಾಸಿ ಬಿಡು. ಅಲ್ಲ, ಕಳ್ತನ ಮಾಡ್ತಿದ್ದಾಳೆ ಹೋಗಿ ತರಕಾರಿ ವ್ಯಾಪಾರ ಮಾಡ್ತೀನಿ ಅಂತ ಕುತ್ಕೊಂಡ್ರೆ ಹಾ ಆಗ್ಬಿಡುತ್ತಾ? ಕಳ ಕೆಲಸ ಮಾಡ್ದಳಗೆ ಹಾ ಎಂದಿಗೂ ಆಗಲ್ಲ ಕಣಿ ಮನೆಯ ಹೇಳಿ. ಹಾ ಓ, ಬಂದೇ ಬಿಟ್ರು. ಬರ್ರಿ ಮೇಡಮರೇ ಬರ್ರಿ. ಯಾಕ ಮಕ ಸಪ್ಪೋಗೈತೆ, ಏನ್ ಸಮಾಚಾರ? ತರಕಾರಿ ತಂದಿದ್ದೆಲ್ಲನ ವ್ಯಾಪಾರ ಆಯ್ತಾ ಚೆನ್ನಾಗಿ? ಹಾ, ಅಯ್ಯೋ ಇಲ್ಲ ಕಣೆ ಶಿಲ್ಪ, ಯಾಕೋ ತರಕಾರಿನ ಯಾರು ತಾಮದೇ ಇಲ್ಲ. ಅಷ್ಟು ಎಲ್ಲ ಹೆಚ್ಚಾಗಿತ್ತು, ಎಲ್ಲ ಬಾಡೋಗಿತ್ತು, ಟಮಾಟೆ ಹಣ್ಣು ಬೇರೆ ಎಲ್ಲ ಕೊಳತಂಗಾಗಿದ್ವು ಎಲ್ಲನ ಅಲ್ಲೆಲ್ಲ ಅವಣೆ ಮುಸ್ರೆ ಹಾಕಿ ಬಂದೆ ಅತ್ತ. ಹ್ಮ್ ನಾನು ತಂದಿರೋ ದುಡ್ಡುನು ಹುಟ್ಲಿಲ್ಲ, ಯಾಕೋ ಲಾಸ್ ಆಗ್ಬಿಡ್ತು. ಹ್ಮ್ ನಾನು ಬಂಡವಾಳ ಹಾಕಿರೋ ದುಡ್ಡುನು ಬರ್ಲಿಲ್ಲ. ಹಿಂಗಾದ್ರೆ ಹೆಂಗ್ ಮಾಡೋದು? ನನಗೆ ಗೊತ್ತಿತ್ತು ಹಿಂಗೆ ಆಗುತ್ತೆ ಅಂತ ನಿನಗೆ ಚೆನ್ನಾಗಿ ಗೊತ್ತಿತ್ತು ಕಣೆ ಹೇಳಿ. ಅದಕ್ಕೆ ಮತ್ತೀಗ ಅಲ್ಲ, ನಿನ್ ಕಸ್ಬೇನು ಕಳ್ತನ ಮಾಡೋದು, ಅದನ್ನ ಮಾಡೋದ್ ಬಿಟ್ಟು ನೀನ್ ಹಿಂಗ್ ತರಕಾರಿ ಮಾರ್ಬಿಟ್ರೆ ಹಾ ಆಗ್ಬಿಡುತ್ತಾ? ಲಾಸೇ ಆಗೋದು, ಲಾಭ ಅಂತೂ ಆಗಲ್ಲ. ಹಾ, ಸುಮ್ನೆ ಆ ಗಾಡಿಗೆ ಹಾಕಿರೋ ಬಂಡವಾಳ, ತರಕಾರಿಗೆ ಹಾಕೋ ಬಂಡವಾಳ ಎಲ್ಲ ನಾ ದುಡ್ಡ ಹಂಗೆ ಇಕ್ಕೊಂಡಿದ್ರೆ ಹಾ ಒಂದ್ ತಿಂಗಳು ರೇಷನ್ ಆದ್ರೂ ತಂದು ಅಡ್ಗೆನಾದ್ರೂ ಮಾಡ್ಕೊಂಡು ತಿನ್ಬೋದಾಗಿತ್ತು. ಅದ್ ಬಿಟ್ಬಿಟ್ಟು ಓಹೋ ತರಕಾರಿ ಮಾರ್ತೀನಿ ಅಂತ ದೊಡ್ಡದಾಗಿ ಗಾಡಿ ತಂದು ತರಕಾರಿ ತಂದು ಮಾಡಕ್ ಹೋದ್ರೆ ಇನ್ನೇನಾಗುತ್ತಾ? ಇಷ್ಟೇ. ಹಾ, ಆಗಲ್ಲ, ಸುಮ್ನೆ ಬಿಟ್ಟು ಏನಾದ್ರೂ ಕಳ ಕೆಲಸ ಮಾಡಂಗಿದ್ರೆ ಮಾಡು ಎಲ್ಲ ನಾನು. ಹಾ, ನಿನ್ ಕೈಲಂತೂ ಇಂಥದ್ ವ್ಯಾಪಾರ ಗೀಪಾರ ಎಲ್ಲನ ಆಗಲ್ಲ. ಹಾ, ಅದೆಲ್ಲ ಕನಸುನು ಕಾಣ್ಬೇಡ ನೀನು. ಹಾ, ಏ ಶಿಲ್ಪ, ನಿನ್ನಂತ ಸೋಂಬೇರಿಗಳು ಹಿಂಗೆ ಮಾತಾಡೋದು. ಹಾ, ಅಲ್ಲ, ಏನನ್ನ ಕೆಲಸ ಮಾಡ್ತಾರೆ, ಒಳ್ಳೆ ಕೆಲಸ ಮಾಡ್ತಾರೆ ಅಂದ್ರೆ ಹುರಿದುಂಬಿಸ್ಬೇಕು. ಅದ್ ಬಿಟ್ಬಿಟ್ಟು ಹಿಂಗೆ ಕಾಲೆಳಿಯಕ್ ನೋಡ್ಬಾರ್ದು ಕಣಿ. ಎಲ್ಲ ಹಿಂಗೇನೆ ವ್ಯಾಪಾರ ಅಂದ್ರೆ ಮೊದ್ಲು ಮೊದ್ಲು ಹಿಂಗೆ ಲಾಸು ಆಗುತ್ತೆ, ಇನ್ನೊಂದು ಆಗುತ್ತೆ. ಹಂಗಂತ ಹೇಳಿ ಸುಮ್ಮನಾದ್ರೆ ಯಾವುದು ಆಗಲ್ಲ. ಬಿಡದೆ ಪ್ರಯತ್ನ ಪಟ್ರೆ ಹಾಗೆ ಆಗುತ್ತೆ. ಹಾ, ನೀನು ಸುಮ್ಮನೆ ಏನೇನೋ ಬೊಗಳಕ್ ಬರಬೇಡ. ನಾನು ಕಾಲ್ ಕೆಲಸ ಬಿಟ್ಟು ಒಳ್ಳೆ ಕೆಲಸ ಮಾಡ್ತಿದೀನಿ ಅಂತ ನಿನಗೆ ಹೊಟ್ಟೆ ಉರಿತಾ ಇತ್ತು. ಅದಕ್ಕೆ ಈಗ ಲಾಸ್ ಆಗಿರೋದಕ್ಕೆ ಹಿಂಗೆ ಬೊಗಳ್ತಾ ಇದ್ಯಾ. ಸುಮ್ಮನೆ ಅದೇನೋ ತಿಂತಾ ಇದ್ಯಾ ಪಕಡನ ಗಿಕಡನೋ, ಸುಮ್ಮನೆ ತಿಂದು ಬಿಟ್ಕೋ. ಹಾ, ನನಗೆ ಹೇಳಕ್ ಬರಬೇಡ, ನನಗೆ ಗೊತ್ತೈತಿ ಹೆಂಗ್ ವ್ಯಾಪಾರ ಮಾಡ್ಬೇಕು ಅಂತಾನ. ಹಾ, ಯಾವುದೇ ವ್ಯಾಪಾರ ಆಗ್ಲಿ ಒಂದೇ ಸಲ ಯಾವ್ದು ಕೈ ಹಿಡಿಯಲ್ಲ. <laughs> ಏನಪ್ಪ ಇದು, ಅದೇನೋ ಹೇಳ್ತಾರಲ್ಲ, ನೀನ್ ಈ ತರ ಮಾತಾಡ್ತಿರೋದ್ ನೋಡ್ತಿದ್ರೆ ಒಂದ್ ಗಾದೆ ನೆನಪಾಗ್ತಿದೆ ಕಣೆ ಹೇಳಿ. ಹೇಳ.
ಅದೇನು ಅಂತ ಬೊಗಳು. ಅದೇನು ಅಂದ್ರೆ ಅದೇನೋ ಹೇಳ್ತಾರಲ್ಲ ಭೂತದ ಬಾಯಲ್ಲಿ ಭಗವದ್ಗೀತೆ ಅಂತನ, ಹಂಗಾಯ್ತು. ನೀನ್ ಹಿಂಗೆ ವೇದಾಂತ ಹೇಳ್ತಿರೋದ್ ನೋಡ್ತಿದ್ದೆ. ಇವನ್ನೆಲ್ಲ ಎಲ್ ಕಲ್ತ್ಕೊಂಡೆ ನೀನು? ಆ ಹಿಂಗೆ ಇದ್ರೂನು ಕಳ್ತನ ಮಾಡ್ಕೊಂಡ್ ಬರೋದು, ಎಲ್ಲ ನನ್ನ ತಿಂದು ಬರೋದು ಹೋಟ್ಲಾಗೆ ಇದೇ ಆಗಿತ್ತು. ಈಗ ನೋಡಿರಿ ಒಂದೇ ಸಲ ಆಗಲ್ಲ, ಹಿಂಗೆ ಹಿಂಗೆ ಅಂತಾನ ಪುರಾಣ ಬಿಗಿತಾ ಇದ್ಯಾ? ಹಾ, ಎಲ್ಲೆಲ್ಲ ತಿಳ್ಕೊಂಬಂದೆ ಇದನ್ನೆಲ್ಲನ? ನಾನು ಎಲ್ಲ ತಿಳ್ಕೊಂಬಂದೆ, ಯಾರನ್ನ ಕೇಳ್ದೆ. ನಿನ್ಗೆ ಯಾಕೆ ಇವಾಗ ಗಾಡಿ ತರಕ್ ಹೋಗಿದ್ನಲ್ಲ ಅಲ್ಲಿ ಅವರೇ ಹೇಳಿದ್ರು, ತರಕಾರಿ ಮಾರ್ತಾ ಇದೆಯಾ ಕಣಮ್ಮ, ಲಾಸು ಆಗ್ಬೋದು ಲಾಭನೂ ಆಗ್ಬೋದು, ಹೇಳಕ್ಕಾಗಲ್ಲ, ಒಟ್ನಲ್ಲಿ ಬಿಡದೆ ಪ್ರಯತ್ನ ಪಟ್ರೆ ದೇವ್ರ ಕೈ ಹಿಡಿತಾನೆ, ನೀನು ಹಿಂದಿಕ್ ಬೇಡ ಮುಂದಕ್ಕಿಕ್ಕಿರೋ ಕಾಲ್ನ ಅಂತ ಹೇಳವ್ರಿ. ಹಾ, ಮೊದ್ಲು ಮೊದ್ಲು ಯಾವ ವ್ಯಾಪಾರನೇ ಆಗ್ಲಿ ಎಂದಿಗೂ ಲಾಭ ತಂದ್ಕೊಡಲ್ಲ. ಯಾವ್ದೋ ಒಂದು ಅಪರೂಪಕ್ಕೆ ನೂರಕ್ಕೆ ಒಂದ್ ಪರ್ಸೆಂಟ್ ಏನೋ ಲಾಭ ತಂದ್ಕೊಡುತ್ತೆ, ಇನ್ನ ತೊಂಬತ್ತು ಪರ್ಸೆಂಟು ತೊಂಬತ್ತೊಂಬತ್ತು ಪರ್ಸೆಂಟು ಲಾಸೇ ಆಗೋದು. ನೀನು ಧೃತಿಗೆಡಬೇಡ, ನಿನ್ ಮನ್ಸು ಬದಲಾಯಿಸಬೇಡ, ಒಳ್ಳೆ ಕೆಲಸ ಮಾಡ್ತಾ ಇದೀಯ, ಒಳ್ಳೇದಾಗುತ್ತೆ, ಬಿಟ್ಟಿರಕ್ಕೆ ಹಿಡ್ದಿರೋ ಕೆಲಸನ ಬಿಡಬೇಡ ಅಂತನ ಹೇಳವ್ರೆ. ಹಾ, ನೀನು ಮುಚ್ಕೊಂಡು ತಿನ್ನು, ನನಗೆ ಗೊತ್ತೈತಿ ಅವ್ರು ಹೇಳಿದ್ದು ಸರಿ ಅನ್ನಿಸ್ತೈತಿ. ನಾನಂತೂ ನನ್ನ ಪ್ರಯತ್ನ ಬಿಡಲ್ಲ, ತತ್ತೀನಿ ನಾಳೆ ಕಿನ್ನ ತರಕಾರಿನ ನೋಡ್ತಾ ಇರು. ಹಾ, ಇದೇ ತರಕಾರಿ ವ್ಯಾಪಾರದಿಂದನೇ ಆ ನಿನ್ ಮುಂದೆ ಗೆದ್ದು ತೋರಿಸ್ತೀನಿ, ಲಾಭ ಮಾಡಿ. ಹಾ, ಅವಾಗ ನೀನೇ ಬಾಯಿ ಮೆಕ್ಕಳಿ ಕೈ ಇಕ್ಕಬೇಕು ಕಣೆ ಶಿಲ್ಪಿ, ಅವಾಗ ನನ್ನ ಹತ್ರ ಬೇಡ್ಕೋಬೇಕು, ನಾನು ಬರ್ತೀನಿ ತರಕಾರಿ ವ್ಯಾಪಾರ ಮಾಡಕ್ಕೆ ನಿನ್ ಜೊತೆಗೆ ಸಹಾಯಕ್ಕೆ, ನನಗೂನು ಕರ್ಕ ಅಂತ ನೀನೇ ಬೇಡ್ಕೋಬೇಕು, ಹಂಗ ಮಾಡ್ತೀನಿ ನೋಡ್ತಾ ಇರು. ಹೌದಾ? ಅಯ್ಯೋ, ಅವ್ನು ಯಾರೋ ನಿನ್ನ ಸರಿಯಾಗಿ ಬಕ್ರ ಮಾಡ್ಯವನೆ, ಗಾಡಿ ತಗೊಂಡೋಗ್ಲಿ ತರಕಾರಿ ತಗೊಂಡೋಗ್ಲಿ ಅಂತಾನ ಇಲ್ಲದೆಲ್ಲ ಪುರಾಣ ಬಿದ್ದಾನೆ, ನೀನ್ ಅದನ್ನ ನಿಜ ಅನ್ಕೊಂಡು ನನ್ನ ಹತ್ರ ಬಿಗಿತಾ ಇದ್ಯಾ? ನಾನ್ ನಂಬ್ತೀನ? ಅದು ನೀನು ತರಕಾರಿ ಮಾರಿ ಸೌಕಾತಿ ಆಗ್ತೀಯ, ನಾನ್ ನಿನ್ನ ಹತ್ರ ಕೆಲಸ ಕೊಡು ಅಂತ ಬೇಡ್ಕೋಬೇಕಾ? ತರಕಾರಿ ಮಾರೋ ಕೆಲಸ ನನ್ನ ಕರ್ಕ ಅಂತ ಬೇಡ್ಕೊಂತೀನಂತೆ. ಅಯ್ಯೋ, ನಗು ಬರ್ತೈತೆ ಕಣೆ ಹೇಳಿ, ನೀನ್ ಹಿಂಗೆ ಹೇಳ್ತಿರೋದ್ ಕೇಳ್ತಿದ್ರೆ. ಅಯ್ಯೋ, ನಿನ್ ಮಕ ನೋಡಕ್ಕಾಗ್ತಿಲ್ಲ. ಹೋಗಮ್ಮ ಹೋಗು, ಅನ್ನ ಸಾರು ಇರ್ಬೇಕೇನೋ, ಇಕ್ಕೊಂಡು ಉಂಡೋಗ್ ಹೋಗಿ, ಉಂಡು ಮನಿಕ ಬೆಳಗ್ಗೆಗೆ ಎಲ್ಲ ನನ್ನ ಹೋಗಿವಂತೆ. ಹಾ, ಏ ಶಿಲ್ಪ, ಈಗ ಆಣಗಿಸ್ತಾ ಇದ್ಯಾ? ನಾನು ಹೇಳಿದ್ದ ಮಾಡೇ ಮಾಡ್ತೀನಿ, ನನ್ನ ಮನ್ಸು ಏನಂದ್ರೂ ಬದಲಾಗಲ್ಲ. ಹಾ, ನಾನು ಯಾವತ್ತೂ ಈ ಮತ್ತೆ ಕಳ್ತನ ಕೆಲಸ ಕಿಡಿಯಲ್ಲ, ಈ ತರಕಾರಿ ವ್ಯಾಪಾರನ ದೇವ್ರು ಅಂತ ತಿಳ್ಕೊಂಡು ಕೆಲಸ ಮಾಡ್ತೀನಿ ಕಣೆ, ನೋಡ್ತಾ ಇರಿ. ನೀನ್ ಇವತ್ತು ಅಲ್ಲಿ ಕಿಸಿತಾ ಇದೆಯಲ್ಲ, ಮುಂದೆ ನೀನೇ ಪಶ್ಚಾತ್ತಾಪ ಪಡ್ಬೇಕು. ಹಾ, ಏನಪ್ಪ ಈ ಸೇಳಿ ಹಿಂಗ್ ಬೆಳ್ಬಿಟ್ಲಲ್ಲ ನನ್ನ ಎದುರಿಗೇನೆ ಅಂತಾನ. ಹಾ, ಹಂಗೆ ತೋರಿಸ್ತೀನಿ ಕಣೆ, ಲಾಭ ಮಾಡಿ. ಹಾ ಆಯ್ತಮ್ಮ, ತೋರ್ಸುವಂತೆ, ಹೋಗು ಹೋಗು. ಹಾ, ಪಟ್ಟಸ್ತೈತೇನೋ ತರಕಾರಿ ವ್ಯಾಪಾರ ಮಾಡ್ಕೊಂಡು ಹೋಗು, ಯಾತನ ಅನ್ನ ಸಾರ ಏನೋ ಇರ್ಬೇಕೇನೋ ಉಣ್ಣೋಗು. ಹಾ, ಇಲ್ಲಾಂದ್ರೆ ಪಕಡ ಇದೆ ನೋಡು, ತಿಮ್ಮಂಗಿದ್ರೆ ತಿನ್ನು ಒಂದೆರಡ.
ಚಳಿ ಚಳಿ ಏನಾಯ್ತು?
ಏನು ಇಲ್ಲ, ತರಕಾರಿ ಇದು ಒಂದಿಟ್ಟು ಲಾಸ್ ಆತು, ಅದಕ್ಕೆ ಇವಳು ಬುಳ್ಳೆ ಬಿಡ್ತಾ ಇದ್ದಾಳೆ, ತರಕಾರಿ ವ್ಯಾಪಾರ ಆಗಲ್ಲ ಹಂಗೆ ಹಿಂಗೆ ಅಂತಾನ. ಹಾ, ನೀನ್ ಎಲ್ಗೋಗಿದ್ದೆ?
ಅಯ್ಯೋ ಬಿಡು, ಅವಳ ಕತೆ ಬಿಟ್ಟಾಕು. ಒಟ್ನಲ್ಲಿ ಕಾಳು ಕೆಲಸ ಬಿಟ್ಟಿದ್ಯಲ್ಲ ಅಷ್ಟೇ ಸಮಾಧಾನ. ಹಾ ಏ ಶಿಲ್ಪ, ಅದು ರಾಣಿನೂ ಮತ್ತೆ ಅವ್ರ ಅಮ್ಮಯ್ಯನೂ ಬಂದವ್ರೆ. ಹಾ, ಏನೋ ರಾಜಿ ಮಾಡ್ತಾರಂತೆ.
ಏನು ರಾಣಿನೂ ಅವರಮ್ಮಯ್ಯ ಬಂದ್ರಂತ? ಎಲ್ಲಿದ್ದಾರೆ? ಹಾ, ನಮ್ಮಂತ ಕರ್ಕೊಂಬರಕ್ಕಿಲ್ವಾ ನೀನ್ ನೋಡ್ದ?
ಹ್ಞೂ ನೋಡ್ದೆ, ಅಲ್ಲಿ ಪಟೇಲಪ್ಪರ ಮಂತಾಗೆ ಮಾತಾಡ್ತಿದ್ರು ಅವ್ರ ಅಮ್ಮನೂ ರಾಣಿನೂ. ಹಾ ಏನೋ ಪಟೇಲಪ್ಪರ್ನ ಕೇಳ್ತಿದ್ರು, ರಾಜಿ ಮಾಡಿಸ್ರಿ ಮನೆಗೆ ಸೇರಿಸ್ರಿ ಅಂತನ. ಆಯ್ತು ನೋಡೋಣ, ಅವ್ರನ್ನೆಲ್ಲಾರನ್ನೂ ಕರೆಸಿ ಇಲ್ಲೇ ರಾಜಿ ಮಾಡಿಸ್ತೀನಿ, ಈಗ ಒಳಕ್ಕೆ ಹೋಗ್ರಿ ಅಂತನ ಹೇಳ್ತಾ ಇದ್ರು. ನಾನು ಅಲ್ಲೇ ದಾರ್ಯಾಗ ನಿಂತ್ಕೊಂಡು ಕೇಳಿಸ್ಕೊಂಡೆ. ಹಾ
ಹೌದಾ? ಸದ್ಯ ನಾನು ಬರ್ದಿರೋ ಪತ್ರ ರಾಣಿ ಸಿಕ್ಕಿ ಬಂದೇವರಲ್ಲ. ಹಾ, ಆ ಸಂಪಿಗೆನ ಬಂದು ಇವಾಗ ಓಡಿಸ್ತಾರೆ ಸದ್ಯ. ಹಾ, ಏನೋ ಆಗಿಲ್ವಲ್ಲ, ಜಲ್ದಿ ಪತ್ರ ತಲುಪೈತಿ, ಇಲ್ದಿದ್ರೆ ಏನಾಗೋದೋ ಏನೋ. ಹಾ, ಅಂದ್ರೆ ಅಲ್ಲೇ ರಾಜಿ ಪಂಚಾಯತಿ ಮಾಡ್ತಾ ಇದಾರೇನು ಅಲ್ಲೇ? ಹಾ, ನಮ್ಮ ಮಾವರು ಬಂತಾಗ?
ಹ್ಞೂ ಅಲ್ಲೇ ಅಲ್ಲೇ ಹೋದ್ರು. ಇನ್ನ ಅವ್ರ ಮನೆಗೆ ಹೋದ್ರೆ ಎಲ್ಲಿ ಅವ್ರ ಅತ್ತೆನೋ ಗಂಡನೋ ಬೈತಾರೋ ಅಂತನ ಅಲ್ಲಿಗೆ ಹೋಗವ್ರು, ಅಲ್ಲಿಗೆ ಹೋಗ್ದಲೇನೆ. ಹಾ
ಹೌದಾ, ಹೆಂಗ ಒಳ್ಳೆ ಸುದ್ದಿ ಹೇಳ್ದೆ ಬಿಡು. ಹಾ, ಸದ್ಯ ರಾಣಿನೂ ಬಂದ್ಲಲ್ಲ, ನನಗೂ ಯಾರೂ ಇರ್ಲಿಲ್ಲ, ನಾನು ಅದಕ್ಕೆ ಪತ್ರ ಬರ್ದಿದ್ದು. ಹ್ಮ್, ಅವಳೊಬ್ಳು ಬಂದ್ಲಿ ಇವಾಗ ನಿನ್ ಜೊತೆಗೆ ಸೇರ್ಕೊಂಬಕ್ಕೆ. ಹಾ, ಇಬ್ರು ಸೇರ್ಕೊಂಡು ಯಾರ್ದನ ಮನೆ ಹಾಳು ಮಾಡ್ರಿ. ಹಾ, ರಾಣಿಯರ್ ಮನೆ ಹಾಳು ಮಾಡಿದ್ಯಾ, ಇನ್ ಯಾರ್ಯಾರ ಮನೆ ಹಾಳು ಮಾಡ್ತೀಯೋ ಏನ್ ಕತ್ತಿಯೋ ಗೊತ್ತಿಲ್ಲ. ಹಾ, ಏ ಶಿಲ್ಪ, ನೆಟ್ಟಿಗೆ ಹ್ಮ್ ಜೀವನ ಮಾಡೋದ್ ಕಲ್ತ್ಕ. ಇನ್ನೊಬ್ರದ್ ಮನೆ ಹಾಳು ಮಾಡಿ ಸಂಸಾರ ಬೆಂಕಿ ಇಕ್ಕಿರೆ ಹಿಂಗೆ ನೀನು ತಿರ್ಕಂಡೆ ತಿನ್ಬೇಕಾಗುತ್ತೆ ಸಾಯತಕನ. ಹಾ, ಬದ್ಲಾಗು, ನನ್ ಜೊತೆಗ್ ಬಾ, ತರಕಾರಿ ವ್ಯಾಪಾರ ಮಾಡಕ್ಕೆ ಕರ್ಕೊಂಡು ಹೋಗ್ತೀನಿ. ನೀನು ಒಂದ್ ಗಾಡಿ ತಗೊಂಡು ಮಾರಿವಂತೆ. ಏನು ನಾನು ನಿನ್ ಜೊತೆಗೆ ತರಕಾರಿ ಮಾರಕ್ ಬರ್ಬೇಕಾ? ಅಯ್ಯೋ ಹೋಗೆ, ನೀನೇ ಲಾಸ್ ಆಗಿ ಹೇಳ್ತಾ ಇದೀಯಾ ಅಂತದ್ರಾಗೆ ನಾನು ಬೇರೆ ಬರ್ಬೇಕಂತ ಇನ್ನೊಂದ್ ಗಾಡಿ ತಗೊಂಡು. ಹೋಗ್ ಹೋಗು. ಹಾ, <laughs> ನನಗೆ ಹೆಂಗೋ ಹೋಟ್ಲಾಗೆ ಕೆಲಸ ಸಿಕ್ಕೈತೆ, ಅಲ್ಲೇ ಕೆಲಸ ಮಾಡ್ಕೊಂಡು ಹೆಂಗೋ ನಾನು ಟೈಮ್ ಕಳಿತೀನಿ. ನೀನು ಹೋಗು, ಮೊದಲು ಲಾಭ ಹೆಂಗ್ ಮಾಡೋದು, ತರಕಾರಿ ಹೆಂಗ್ ವ್ಯಾಪಾರ ಮಾಡೋದು ಅಂತನ ಸ್ವಲ್ಪ ತಿಳ್ಕೊಂಡು ವ್ಯಾಪಾರ ಮಾಡು. ಹಾ, ಹಿಂಗ್ ಲಾಸ್ ಮಾಡ್ಕೊಂಡ್ರೆ ಅಷ್ಟೇನೆ. <laughs> ಹೋಟ್ಲಾಗೆ ಮುಸ್ರೆ ತಿಕ್ಕ ಕೆಲ್ಸಕ್ಕೆ ಹೋಗ್ತಾ ಇದೀಯನ, ಅದಕ್ಕೆ ಹೇಳ್ತಾ ಇದೀಯ. ಆ ಮುಸ್ರೆ ತಿಕ್ಕ ಕೆಲಸ ಯಾವತ್ತು ಎರಡೇ ದಿವಸ. ಹಾ, ಅಲ್ಲಿನ ಕಾಳು ಕೆಲ್ಸಕ್ಕೆ ತೋರಿಸಿದ್ರೆ ಅವರು ನಿನ್ನ ಓಡಿಸ್ತಾರೆ. ಈಗ ಆ ಕಮ್ಲಿರು ಓಡ್ಸ್ಯಾರ ಮನೆ ಕೆಲಸದಿಂದನ, ಈಗ ಈ ಊರ್ದು ಹೋಟ್ಲು, ಆ ಹೋಟ್ಲನ ಅದೇ ಆ ದೇವರೇ ಕಾಪಾಡ್ಬೇಕು ನಿನ್ನಿಂದನ. ಹಾ, ಆ ಹೋಟ್ಲನ ಒಂದ್ ಗತಿ ಕಾಣಿಸ್ತೀಯ ಸರಿಯಾಗಿ ನೀನು. ಆ ಸುಮ್ಮನ ಹೋಗತ್ ಕಲ್ಕ. ಓಹೋ, ನನಗೂ ಗೊತ್ತೈತಿ ನೀ ಅತ್ತಗೆ ಕೆಲಸ ಮಾಡ್ಬೇಕು ಅಂತಾನ. ಇವಳೊಬ್ಳಿಗೆ ಗೊತ್ತಿರೋಳಮ್ಮ ಅಂತಾರ ಹೇಳ್ತಾಳೆ. ಇಷ್ಟ ದಿನ ಕಾಳ ಕೆಲಸ ಮಾಡ್ಕೊಂಡಿದ್ಲು, ಇವತ್ತೇನೋ ಇವಾಗೇನೋ ಸ್ವಾಮೀಜಿಗಳು ವೇದಾಂತ ಹೇಳ್ತಾರಲ್ಲ ಹಂಗೆ ಹೇಳ್ತಾ ಇದ್ದಾಳೆ. ಹೋಗು ಹೋಗು ಸುಮ್ಮನೆ, ನಿನಗೂ ಇದಕ್ಕೂ ಸೆಟ್ ಆಗಲ್ಲ, ಹೋಗು ಸುಮ್ಮನೆ. ಆಯ್ತು ಕಣೆ, ಹೋಗ್ತೀನಿ. ಹಾ, ನೋಡ್ತಾ ಇರು, ನಿನ್ ಕಣ್ಣೆದ್ರಿಗೆನೆ ತೋರಿಸ್ತೀನಿ ಸಾಧಿಸಿ. ಹಾ ಹೋಗಮ್ಮ, ಅದೇನ್ ಸಾಧಿಸ್ತೀಯ ಸಾಧಿಸೋಗು. ನಾನು ಹೋಗಿ ನಮ್ಮ ಮಾವರ ಮಂತಾಗೆ ರಾಣಿನೂ ರಾಣಿ ರಮ್ಮಯ್ಯನೂ ಬಂದವರಂತೆ ಹೋಗಿ ಮಾತಾಡ್ಸ್ಕೊಂಬರ್ಬೇಕು. ಹಾ
ಚಳಿ, ನೀನೇನು ತಲೆ ಕೆಡಿಸ್ಕೋಬೇಡ, ಇವಳು ಹೇಳಿಳು ಅಂತಾನ. ತರಕಾರಿ ವ್ಯಾಪಾರ ಒಂದ್ಸಲ ನಿನಗೆ ಗೊತ್ತಿಲ್ವಲ್ಲ ಯಾವ ತರಕಾರಿ ಹೆಂಗೆ ಮಾರಬೇಕು ಏನು ಎತ್ತ, ಅದು ಕೊಳಿದಂಗೆ ಹೆಂಗೆ ಇಕ್ಕೋಬೇಕು ಅಂತಾನ, ಅದಕ್ಕೆ ಹಿಂಗಾಗೈತೆ. ಇನ್ನೊಂದ್ಸಲ ಸರಿಯಾಗುತ್ತೆ, ಎಲ್ಲ ಸರಿಯಾಗಿ ತರಕಾರಿ ವ್ಯಾಪಾರನ ಮಾಡೋರು ನಾನು ಸ್ವಲ್ಪ ತಿಳ್ಕೊಂಡು ಹೆಂಗೆ ಮಾಡಬೇಕು, ಯಾವ್ಯಾವ ತರಕಾರಿ ಎಷ್ಟು ದಿನ ಇರುತ್ತೆ, ಕೊಳೆಯೋದು ಯಾವುದು, ಸೊಪ್ಪು ಯಾವುದು ಅಂಥದ್ದೆಲ್ಲ ತಿಳ್ಕೊಂಡು ಮಾಡು. ಹಾಂ, ಅವಾಗ ಲಾಭ ಆಗೇ ಆಗುತ್ತೆ. ಹೋಗಿ ಇವಾಗ ಒಂದಿಟ್ಟು ಉಂಬಕ್ಕಿಕ್ಕೆ ಬರೋ ಪಕಡ ಇದ್ದಾವೆ, ನೆಂಚ್ಕೊಂಡು ಉಂಬನ.
ಸರಿ ಆಯ್ತು, ಕುಕ್ಕೊಂಡಿರು, ಇಕ್ಕೆ ಬರ್ತೀನಿ ಇಬ್ರಿಗೂ. ಹಾ ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.